ನಮಸ್ತೆ, ಗುರುವಾರದ ಬೆಳಗಿನ ವಿಡಿಯೋ. ಇವತ್ತು ಬೆಳಗ್ಗೆ ಬೇಗ ಎದ್ದು ಮಾರ್ಕೆಟ್ಗೆ ಹೋಗಿ ಹೂ ತೊಗೊಂಡು ಬಂದು ಅದಾದಮೇಲೆ ಸ್ನಾನ ಎಲ್ಲ ಮುಗಿಸಿ ರಾಯರಿಗೆ ನಮಸ್ಕಾರ ಹಾಕಿ ತುಳಸಿ ಪೂಜೆ ಮಾಡೋಣ ಅಂತ ಬಂದೆ. ಮೊನ್ನೆ ನಮ್ಮ ಗುರುಗಳು ಬಂದಾಗ ಏಕಾದಶಿ ಪೂಜೆ ಕೆಲವೊಂದು ವಿಷಯಗಳು ನನಗೆ ಗೊತ್ತಿರಲಿಲ್ಲ, ಅವರು ನನಗೆ ತಿಳಿಸ್ಕೊಟ್ರು. ಅದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ನಾವು ಏಕಾದಶಿ ಉಪವಾಸ ಮಾಡುವಾಗ ತುಳಸಿಗೆ ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದಂತೆ. ಯಾಕೆಂದರೆ ತುಳಸಿನೂ ಕೂಡ ಅವತ್ತು ಉಪವಾಸ ಇರುತ್ತಂತೆ. ಅದಕ್ಕೆ ನೀವು ತುಳಸಿ ಗಿಡಕ್ಕೆ ನೀರು ಹಾಕಬೇಡಿ ಅಂತ ನಮ್ಮ ಗುರುಗಳು ಹೇಳಿದ್ರು. ಮತ್ತು ಇನ್ನೊಂದು ವಿಷಯನೂ ಕೂಡ ನನಗೆ ಗೊತ್ತಿರಲಿಲ್ಲ, ಕೆಲವೊಂದನ್ನು ಗುರುಗಳ ಹತ್ರ ಕೇಳೇ ನಾವು ತಿಳ್ಕೊಬೇಕು. ಪ್ರತಿ ಭಾನುವಾರ ತುಳಸಿ ಗಿಡಕ್ಕೆ ನಾವು ನೀರನ್ನ ಹಾಕಬಾರ್ದಂತೆ. ಪ್ರತಿ ಭಾನುವಾರನೂ ಕೂಡ ತುಳಸಿ ಉಪವಾಸ ಇರೋದ್ರಿಂದ ನಾವು ಭಾನುವಾರ ನೀರು ಹಾಕಿದ್ರೆ ಅದು ನಮಗೆ ದೋಷವಾಗಿ ಬರುತ್ತಂತೆ. ಅದಕ್ಕೆ ಭಾನುವಾರ ಯಾರು ಕೂಡ ತುಳಸಿ ಗಿಡಕ್ಕೆ ನೀರು ಹಾಕಕ್ಕೆ ಹೋಗ್ಬೇಡಿ. ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ನಿಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡ್ತೀರಾ, ನೀವು ನಾನ್ ವೆಜ್ ತಿಂತೀರಾ, ನಾನ್ ವೆಜ್ ತಿನ್ನೋವ್ರ ಮನೇಲಿ ರಾಯರ ಫೋಟೋ ಇಡಬಾರ್ದು ಅಂತ ಕೇಳೋರಿಗೆ ನನ್ನ ಕಡೆಯಿಂದ ಒಂದು ಪ್ರಶ್ನೆನ ನಿಮಗೆ ಕೇಳ್ತೀನಿ. ಹಾಗಾದರೆ ನೀವು ನಾನ್ ವೆಜ್ ಎಲ್ಲ ತಿಂತೀರಾ? ಕೆಲವರು ಮಂತ್ರಾಲಯಕ್ಕೆ ಯಾಕೆ ಹೋಗ್ತೀರಾ? ಮಂತ್ರಾಲಯದಲ್ಲಿ ನಾನ್ ವೆಜ್ ತಿಂದಿರೋರು ಮಾತ್ರ ಹೋಗ್ತಾರಾ? ನಾನ್ ವೆಜ್ ತಿನ್ನೋರು ಹೋಗ್ತಾರೆ, ತಿಂದೇ ಇರೋರು ಹೋಗ್ತಾರೆ. ಆಯಿತಾ? ರಾಯರು ಯಾರನ್ನೂ ಕೂಡ ತಳ್ಳಲ್ಲ, ಎಲ್ರಿಗೂ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಆದರೆ ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಯಾರೋ ಏನೋ ಹೇಳ್ತಾರೆ ಅಂತ ಕೇಳಕ್ಕೆ ಹೋಗ್ಬೇಡಿ. ನಿಮಗೆ ರಾಯರ ಫೋಟೋ ಇಡಬೇಕು, ನೀವು ರಾಯರನ್ನ ಪೂಜೆ ಮಾಡಬೇಕು, ರಾಯರನ್ನ ನಂಬಿದ್ದೀರಾ, ಖಂಡಿತ ತಂದಿಡಿ, ಖಂಡಿತ ನಿಮಗೆ ರಾಯರು ಆಶೀರ್ವಾದ ಮಾಡ್ತಾರೆ. ಮಂತ್ರಾಲಯಕ್ಕೆ ಎಲ್ಲ ಥರ ಜನಗಳು ಹೋಗ್ತಾರೆ, ಆದರೆ ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರುತ್ತೆ. ನಮ್ಮ ಮೂಢನಂಬಿಕೆ ಅದೆಲ್ಲ. ನಾವು ವಾರ ಒಪ್ಪತ್ತು ಅದನ್ನು ನಾವು ನಿಷ್ಠೆಯಿಂದ ಮಾಡಬೇಕು. ಯಾರೋ ಏನೋ ಹೇಳ್ತಾರೆ ನಾನ್ ವೆಜ್ ತಿನ್ನೋರು ಇಡಬಾರ್ದು ಅಂತ, ಹಾಗೆಲ್ಲ ತಲೆ ಕೆಡಿಸ್ಕೋಬೇಡಿ. ರಾಯರು ಎಲ್ಲರ ಮನೆಯಲ್ಲೂ ಮನಸ್ಸಲ್ಲೂ ಇದ್ದೇ ಇರ್ತಾರೆ. ನಮ್ಮ ಮನಸ್ಸನ್ನು ಶುದ್ಧವಾಗಿ ನಾವು ಇಟ್ಕೋಬೇಕು. ಬೇರೆಯವ್ರ ಮೇಲೆ ಅಸೂಯೆ ಪಡೋದು, ಅವ್ರನ್ನ ಏನೋ ಅನ್ನೋದು, ಮಾತಾಡೋದು, ಬೇರೆಯವ್ರನ್ನ ಹೀಳಾಡ್ಸೋದು, ಬೇರೆಯವ್ರ ಹತ್ರ ತೊಗೊಂಡಿರೋ ದುಡ್ಡನ್ನ ವಾಪಸ್ ಕೊಡದೆ ನಾವು ದ್ರೋಹ ಮಾಡೋದು, ಇಂಥದ್ದೆಲ್ಲ ರಾಯರು ಸಹಿಸಲ್ಲ ಅಷ್ಟೆ. ನನ್ನ ಜೀವನದಲ್ಲಿ ನಾನು ತುಂಬಾ ತಪ್ಪು ಮಾಡೋ ಒಂದು ನಿರ್ಧಾರ ತಗೊಂಡಿದ್ದೆ. ಆ ತಪ್ಪು ಏನಪ್ಪ ಅಂದರೆ, ಇವಾಗ ನಮ್ಮ ಮನೆಯಲ್ಲಿ ಇರುವಂಥ ರಾಯರ ಫೋಟೋ ಈಗ ಪೂಜೆ ಮಾಡ್ತಿದ್ದೀನಲ್ಲ, ಆ ಫೋಟೋನ ನಾನು ಹೋಗಿ ಇದೇ ಫೋಟೋ ಬೇಕು ಅಂತೇಳಿ ಅವ್ರಿಗೆ ಆರ್ಡರ್ ಕೊಟ್ಟು ಮಾಡೋಕ್ಕೆ ಹೇಳಿದೆ. ಫೋಟೋ ಎಲ್ಲ ರೆಡಿ ಆಯಿತು. ಇನ್ನು 3 ದಿನ ಇತ್ತು ಫೋಟೋ ಇಸ್ಕೊಬರೋಕ್ಕೆ. ಸರಿ ಅಂತೇಳಿ ನಾನು ಫೋಟೋ ಇಸ್ಕೊಂಬರೋಕ್ಕೆ 3 ದಿನ ಆದಮೇಲೆ ಹೋದೆ. ಒಬ್ಬಳೇ ಹೋಗಲಿಲ್ಲ, ನನ್ನ ಜೊತೇಲೂ ಕರ್ಕೊಂಡು ಹೋದೆ. ಫೋಟೋ ನೋಡಿದೆ, ನನಗೆ ತುಂಬಾ ಖುಷಿಯಾಯಿತು. ಫೋಟೋ ತುಂಬಾ ಚೆನ್ನಾಗಿದೆ. ಆದರೆ ಫೋಟೋ ಚೆನ್ನಾಗಿದೆ, ಫೋಟೋನೂ ಇಷ್ಟ ಆಯಿತು. ಮನೆಗೂ ಕೂಡ ತಗೊಂಡು ಬಂದೆ. ಮನೆಗೆ ತಂದು ರಾಯರಿಗೆ ಕೆಂಪಾರತಿ ಮಾಡಿದೆ. ರಾಯರ ಫೋಟೋ ಮನೆ ಒಳಗಡೆ ಇಟ್ಟಿದ ತಕ್ಷಣ ನಮ್ಮ ಜೊತೆಯಲ್ಲಿದ್ದವರು ನನ್ನ ಮನಸ್ಸನ್ನೇ ಕೆಡಿಸ್ಬಿಟ್ರು. ನಂಗೆ ತುಂಬಾ ತಲೆ ಕೆಟ್ಟೋಯ್ತು. ಮುಂದೆ ಏನಾಯಿತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.